ದರ್ಶನ್ಗೆ ಇವತ್ತು ಜೈಲಿನಿಂದ ಬಿಡುಗಡೆ ಸಿಕ್ಕಿದೆ. ಬೇಲ್ ಸಿಕ್ಕಿ ಹೊರಗಡೆ ಬಂದಿದ್ದಾರೆ. ಆದರೆ ಇನ್ನು ಮುಂದೆ ಈ ಥರದ್ದು ಯಾವುದೇ ಪ್ರಕರಣದಲ್ಲೂ ಸಿಕ್ಕಾಕೊಳ್ಳದೆ ಚೆನ್ನಾಗಿರೋದು ಒಳ್ಳೆಯದು. ಎರಡು ಸಲ ಜೈಲಿಗೆ ಹೋಗಿ ಬಂದಾಯಿತು ಇವಾಗ. ಇನ್ನು ಮುಂದೆ ಯಾವತ್ತೂ ಜೈಲಿಗೆ ಹೋಗಬಾರ್ದು, ಆ ಥರ ಬದುಕಿದ್ರೆ ಒಳ್ಳೆಯದು. ಇನ್ನು ಮುಂದೆ ಆ ಪವಿತ್ರ ಗೌಡ ಸಹವಾಸನೂ ಬೇಡ. ವಿಜಯಲಕ್ಷ್ಮಿಗೆ ಮೋಸ ಮಾಡಿದ್ರಿಂದನೇ ಈ ಥರ ಆಗಿರ್ಬೋದು ಅನಿಸ್ತಾ ಇದೆ ನನಗೆ. ದೇವರು ಕೊಡ್ತಾ ಇರ್ತಾನೆ. ಯಾಕಂದರೆ ವಿಜಯಲಕ್ಷ್ಮಿ ಪಾಪ ಒಳ್ಳೆಯ ಹೆಂಗಸು. ಎಷ್ಟೆಲ್ಲ ಆದರೂ ಗಂಡನ ಬಿಡಿಸೋಕ್ಕೆ ಹರಸಾಹಸ ಮಾಡಿ ಅಂತೂ ಬಿಡಿಸಿದ್ದಾಳೆ. ಅವಳಿಗೆ ಮೋಸ ಮಾಡಿದ್ರಿಂದನೇ, ಅವಳನ್ನು ಮೋಸ ಮಾಡಿ ಪವಿತ್ರ ಗೌಡನ ಸಹವಾಸ ಮಾಡಿದ್ರಿಂದ ರೇಣುಕಾಸ್ವಾಮಿ ಹತ್ಯೆಯ ಕೇಸಲ್ಲಿ ಸಿಕ್ಕಾಕೊಂಡ ಅನಿಸುತ್ತೆ.
ನಮ್ಮ ಚಾನೆಲ್ subscribe ಮಾಡಿ.
Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು subscribe ಮಾಡಿ, ನಮಗೆ ಸಪೋರ್ಟ್ ಮಾಡಿ. ದರ್ಶನ್ಗೆ ಇವೆಲ್ಲ ಪವಿತ್ರ ಗೌಡ ಸಹವಾಸನೇ ಬೇಕಾಗಿರಲಿಲ್ಲ. ಅವಳ ಸಹವಾಸದಿಂದ ಕೆಟ್ಟ. ಇವು ದರ್ಶನೇ ಪವಿತ್ರ ಗೌಡನ ಹಿಂದೆ ಹೋದ್ನ, ಪವಿತ್ರ ಗೌಡನೇ ದರ್ಶನ್ ಹಿಂದೆ ಬಂದ್ಲ. ಒಟ್ಟಾಗಿ ದರ್ಶನ್ಗೆ ಬೇಡಾಗಿತ್ತು. ಯಾಕಂದರೆ ಅವನಿಗೆ ಚೆನ್ನಾಗಿರುವಂಥ ಮಗ ವಿನೀಶ್ ಇದ್ದಾನೆ, ಹೆಂಡ್ತಿನೂ ಚೆನ್ನಾಗಿರೋ ವಿದ್ಯಾವಂತೆಯಾದಂಥ ಹೆಂಡತಿ ಇದ್ದಾಳೆ. ಯಾಕೆ ಬೇಕಿತ್ತು ಇನ್ನೊಬ್ಬರ ಹೆಂಡತಿಯ ಸಹವಾಸ? ಇವನ ಸಹವಾಸದಿಂದ ಇವನ್ನ ಪವಿತ್ರ ಗೌಡನೂ ಅಷ್ಟೇ, ಪಾಪ ಅವಳ ಗಂಡನಿಗೆ ಮೋಸ ಮಾಡಿ ಈ ದರ್ಶನ್ ಬೆನ್ನ ಹಿಂದೆ ಬಂದಿದ್ದಾಳೆ. ಆ ಥರ ಮಾಡಬಾರ್ದಾಗಿತ್ತು. ಅವಳ ಗಂಡನೂ ಪಾಪ ಯಾವುದು ಸಾಫ್ಟ್ವೇರ್ ಇಂಜಿನಿಯರು, ಒಳ್ಳೆಯ ಮನುಷ್ಯ ಅವನು. ಇವಾಗಲೂ ಅವನು ಯಾವುದೇ ಇಂಟರ್ವ್ಯೂನಲ್ಲೂ ಪವಿತ್ರ ಗೌಡಗೆ ಬೈಯಲ್ಲ ಅವನು. ನನ್ನ ಪವಿ ಅಂತಾನೆ. ಪಾಪ ಅವನಿಗೂ ಮೋಸ ಮಾಡಿಬಿಟ್ಟಿದ್ದಾಳೆ ಇವಳು. ಏನೋ ಒಟ್ಟು ಇವರಿಬ್ಬರು ಕೂಡಿ ಪವಿತ್ರ ಗೌಡ ಗಂಡನಿಗೆ ಮೋಸ ಮಾಡಿದ್ದಾಳೆ, ದರ್ಶನ್ ಹೆಂಡ್ತಿಗೆ ಮೋಸ ಮಾಡಿದ್ದಾನೆ. ಈ ಥರ ಮಾಡಿ ಇವಾಗ ದೇವರು ಸರಿಯಾದ ಶಿಕ್ಷೆ ಕೊಟ್ಟ. ಇವಾಗ ಹೊರಗಡೆ ಬಂದಿದ್ದಾರೆ. ಇವಾಗ ದರ್ಶನ್ ಪವಿತ್ರ ಗೌಡನ ಸಹವಾಸಕ್ಕೆ ಮತ್ತೆ ಹೋಗದೇ ಇರೋದು ಒಳ್ಳೆಯದು. ಯಾಕಂದರೆ ಮತ್ತೆ ಹೋಗಿ ಮತ್ತೆ ಯಾವ ಕರ್ಮಕಾಂಡಕ್ಕೆ ಸಿಕ್ಕಾಕೊಳ್ತಾನೋ ಗೊತ್ತಿಲ್ಲ. ವಿಜಯಲಕ್ಷ್ಮಿ ಮೋಸ ಮಾಡಿದರೆ ಗ್ಯಾರಂಟಿ ಇವನಿಗೆ ಮತ್ತೆ ನೆಕ್ಸ್ಟು ಮತ್ತೆ ತಪ್ಪಿಸ್ಕೊಳ್ಳೋಕ್ಕೆ ಆಗಲ್ಲ, ಆ ಥರದ ಅಂಥ ಶಿಕ್ಷೆ ಸಿಕ್ಬಿಡುತ್ತೆ. ಅದಕ್ಕಾಗಿ ಇನ್ನು ಮುಂದಾದರೂ ಮಗನ ಜೊತೆ ಹೆಂಡತಿ ಜೊತೆ ದರ್ಶನ್ ಆರಾಮಾಗಿ ಇರೋದು ಒಳ್ಳೆಯದು. ಪವಿತ್ರ ಗೌಡ ಸಹವಾಸನೇ ಬೇಡವೇ ಬೇಡ. ಅವಳು ಅವಳ ಪಾಡಿಗೆ ಬಿಟ್ಬಿಡೋದು ಒಳ್ಳೆಯದು. ಅವಳು ಅವಳ ಗಂಡನ ಜೊತೆಗೆ ಹೋಗಲಿ, ಅಥವಾ ಅವಳು ಏನಾದರೂ ಅವಳ ಪಾಡಿಗೆ ಮಾಡ್ಕೊಳ್ಳಿ. ಅವಳ ಮಗಳು ಇದ್ದಾಳೆ ಒಬ್ಬಳು, ಪಾಪ ಚೆನ್ನಾಗಿರಲಿ ಅವಳೂ.